Billionaire Gautam Adani and seven other senior executives uh, indicted by the Justice Department in connection with a scheme to pay hundreds of millions of dollars in bribes to
Direct in furtherance of the principles enshrined in Article ten of the Constitution on transparency and accountability, and based on new
ವಿದೇಶದಲ್ಲಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಲಂಚ ಕೊಟ್ಟು ಸಿಗಾಕೊಂಡಿರುವಂತಹ ಅದಾನಿ ನಮ್ಮ ಭಾರತ ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಎಷ್ಟು ಸಾವಿರ ಕೋಟಿ ರೂಪಾಯಿಗಳನ್ನು ಲಂಚ ಕೊಟ್ಟಿರ್ಬೋದು? ಕೀನ್ಯಾದ ಅಧ್ಯಕ್ಷ ಹೇಳ್ತಾರೆ, ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಮೀಡಿಯಾಗಳ ಮುಂದೆ ಹೇಳ್ತಾರೆ, ಈ ಒಪ್ಪಂದವನ್ನ ನಾ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ. ನೋಡಿ, ಎಂತಹ ಅಪಮಾನಕರ ವಿಚಾರ ಇದು. ಇಡೀ ಭಾರತ ದೇಶ ತಲೆ ತಗ್ಗಿಸುವಂತಹ ವಿಚಾರ ಇದು. ಭಾರತ ದೇಶದಲ್ಲಿ ಅಡಿ ಅಡಿಗೂ ಭ್ರಷ್ಟಾಚಾರ ಇದೆ, ಲಂಚ ಇದೆ, ಅಡಿ ಅಡಿಗೂ ಇದೆ, ಟೇಬಲ್ ಟೇಬಲ್ಗೂ ಇದೆ. ಜವಾನನಿಂದ ಹಿಡಿದು I A S ಅಧಿಕಾರಿಯವರೆಗೂ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಈ ದೇಶದ ಪ್ರಧಾನಮಂತ್ರಿಯವರೆಗೂ ಲಂಚ ಇದೆ, ಲಂಚ ಇದೆ, ಲಂಚ ಇದೆ. ಇದನ್ನು ತೊಡಗಿಸೋದಕ್ಕೆ ಆಗೋದಿಲ್ಲ, ಜನರಿಗೆ ಅದು ಬೇಕಾಗಿಲ್ಲ. ನಮ್ಮ ನರೇಂದ್ರ ಮೋದಿ ಅವರು ಹೇಳ್ತಾರೆ, ನಾನು ತಿನ್ನೋದಿಲ್ಲ, ತಿನ್ನೋದಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಇವತ್ತು ಅವರ ಅತ್ಯಾಪ್ತ ಅವರ ಅತ್ಯಾಪ್ತ ಅದಾನಿ ಎರಡು ಸಾವಿರ ಕೋಟಿ ರೂಪಾಯಿಗಳನ್ನ ಲಂಚವಾಗಿ ಕೊಟ್ಟುವಂತ ಕೊಟ್ಟಿದ್ದಂತಹ ವಿಚಾರಕ್ಕೆ ವಿದೇಶಿ ನ್ಯಾಯಾಲಯ ಅವರಿಗೆ ಛೀಮಾರಿ ಹಾಕಿದೆ ಅಂತಂದ್ರೆ ಭಾರತೀಯರು ತಲೆ ತಗ್ಗಿಸುವಂತಹ ವಿಚಾರ ಅಲ್ವಾ? ಈ ಅಂಧ ಅಂಧ ಭಕ್ತರು ಅಂತ ನಾವೇನ್ ಹೇಳ್ತೀವಿ, ಕುರುಡು ಭಕ್ತರು ಅಂತ ನಾವೇನ್ ಹೇಳ್ತೀವಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸಮರ್ಥನೆ ಮಾಡ್ಕೊಳ್ತೀರಲ್ಲ ನೀವು. ಭಾರತ ವಿಶ್ವಗುರು, ಜಗದ್ಗುರು ಅಂತ ಹೇಳ್ತೀವಲ್ಲ, ಇದೂ ಸಹ ಅದರ ವಿಶ್ವಗುರು ಪಾಲಿಗೆ ಜೊತೆಗೆ ಇದೂ ಸಹ ಏನೋ ಅದು ಕೀರ್ತಿ ಅಂತೇಳಿ ಸೇರಿಸ್ಕೊಳ್ತೀರ ನೀವು. ಎಂತಹ ಅಪಮಾನಕರ. ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಭಾರತ ದೇಶದಲ್ಲಿ ರಿಲಯನ್ಸ್ ಪೆಟ್ರೋಲ್ ಬಂಕ್ಗಳು, ಸಿ ಎನ್ ಜಿಗಳು, ಎಲ್ ಪಿ ಜಿಗಳು ಕ್ಲೋಸ್ ಆಗಿದ್ವು. ಎರಡು ಸಾವಿರದ ಹದಿನಾಲ್ಕರ ನಂತರ ಎಲ್ಲ ಓಪನ್ ಆದವು. ಇವತ್ತು ಬಿ ಎಸ್ ಎನ್ ಎಲ್ ಅನ್ನ ಮುಳುಗಿಸಿ ಜಿಯೋ ಕಂಪನಿಯನ್ನ ಹೊರಗಡೆ ತಂದ್ರು. ಅದಕ್ಕೆ ಸಪೋರ್ಟಿವ್ ಆಗಿ ನರೇಂದ್ರ ಮೋದಿ ಅವರು ಸಹಕಾರ ಕೊಟ್ಟರು. ಸರ್ಕಾರಿ ಸ್ವಾಮ್ಯದ ಬಿ ಎಸ್ ಎನ್ ಎಲ್ ನೆಲ ಕಚ್ತು, ಮುಚ್ಚಿದ್ರು. ಏರ್ ಇಂಡಿಯಾ ಅದನ್ನ ದುರ್ಬಲಗೊಳಿಸಿ ಇವತ್ತು ಅದಾನಿಗೆ ಏರ್ಪೋರ್ಟ್ಗಳನ್ನ ಕೊಟ್ಟರು, ನಿರ್ವಹಣೆಗೆ ಏರ್ಪೋರ್ಟ್ಗಳನ್ನ ಕೊಟ್ಟರು. ಇವೆಲ್ಲ ಕಣ್ಣು ಮುಂದೆ ನಡೀತಾ ಇರುವಂತಹ ಸತ್ಯ, ವಾಸ್ತವ ಸತ್ಯ. ನಿನ್ನೆಯಿಂದ ಈ ಅದಾನಿ ವಿಚಾರ ಏನು ಚರ್ಚೆ ಆಗ್ತಾ ಇದೆ, ಕೀನ್ಯಾದ ಅಧ್ಯಕ್ಷರು ಮೀಡಿಯಾಗಳ ಮುಂದೆ ಹೇಳಿದ್ದಾರೆ, ನಮ್ಮ ಕ ಭಾರತ ದೇಶದ ಮೀಡಿಯಾಗಳು, ನಮ್ಮ ಕರ್ನಾಟಕದ ಮಾಧ್ಯಮಗಳು ಈ ವಿಚಾರವಾಗಿ ಎಷ್ಟು ಚರ್ಚೆ ಮಾಡಿದ್ದಾವೆ, ಎಷ್ಟು ಚರ್ಚೆ ಮಾಡಿದ್ದಾವೆ? ಒಬ್ಬರೂ ಚರ್ಚೆ ಮಾಡಿಲ್ಲ. ಚರ್ಚೆ ಮಾಡುವಂಥ ವಿಷಯ ಅಲ್ಲ ಅನ್ಸ್ಕೊಂತೀವಿ ಅವರಿಗೆ.
ವಿದೇಶದಲ್ಲಿ ತಲೆ ತಗ್ಗಿಸುವಂತಹ ಕೆಲಸ ಮಾಡಿದ್ದಾರೆ, ಇಡೀ ಭಾರತೀಯರಿಗೆ ಅಪಮಾನ ಆಗಿರುವಂತಹ ಕೆಲಸ ಮಾಡಿದ್ದಾರೆ. ಆದರೂ ಸಹ ನಾವು ಬಾಯಿ ತೆಗಿತಾ ಇಲ್ಲ ಅಂತಂದ್ರೆ ನಮ್ಮಂತ ನಿಸ್ಸಹಾಯಕರು, ನಮ್ಮಂತಹ ನಿಶಕ್ತರು, ನಮ್ಮಂತಹ ಸ್ವಾಭಿಮಾನಿ ಇಲ್ಲದವರು ಬೇರೆ ಯಾರಾದರೂ ಇರ್ಲಿಕ್ಕೆ ಸಾಧ್ಯ ಇದೆಯಾ? ವಿಚಾರ ಮಾಡೋಣ. ನಾವ್ ಹೆಂಗಿದೀವಿ ಅಂತಂದ್ರೆ ಇವತ್ತೇನ್ ನಡೀತಾ ಇದೆಯೋ ಅದರ ಬಗ್ಗೆ ಚರ್ಚೆ ಮಾಡ್ತೀವಿ. ನಾಳೆ ಚುನಾವಣೆ ಬರುತ್ತೆ, ವಿಜಯೋತ್ಸವ ಮಾತಾ ಮಾಡಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ದೇಶ ತಲೆ ತಗ್ಗಿಸುವಂತಹ ವಿಚಾರದಲ್ಲಿ ಅಡಾನಿ ನಡ್ಕೊಂಡಿದ್ದಾರೆ. ಏನು ಅಲ್ಲಿನ ವಿದೇಶಿ ನ್ಯಾಯಾಲಯ ಅವರಿಗೆ ಛೀಮಾರಿ ಹಾಕಿದೆ, ಕೀನ್ಯಾದ ಅಧ್ಯಕ್ಷ ಒಪ್ಪಂದವನ್ನ ಕ್ಯಾನ್ಸಲ್ ಮಾಡಿದ್ದಾನೆ ಅಂತಂದ್ರೆ ಇದಕ್ಕಿಂತ ಅಪಮಾನಕರವಾದಂತಹ, ಇದಕ್ಕಿಂತ ತಲೆ ತಗ್ಗಿಸುವಂತಹ ವಿಚಾರ ಬೇರೆ ಏನಾದ್ರೂ ಇದೆಯಾ? ನಾವು ಇದರ ಬಗ್ಗೆ ಚರ್ಚೆನೆ ಮಾಡೋದಿಲ್ಲ, ಇದರ ಬಗ್ಗೆ ಚರ್ಚೆನೆ ಮಾಡೋದಿಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇವತ್ತು ಅದಾನಿಯವರು ಅವರ ವಿಮಾನದಲ್ಲಿ ಓಡಾಟ ಮಾಡ್ತಾರೆ. ಅದಾನಿ ಎಂಬ ಹೆಸರಿನಲ್ಲಿರುವಂತಹ ವಿಮಾನದಲ್ಲಿ ಕೂತು ನಮ್ಮ ನರೇಂದ್ರ ಮೋದಿಯವರು ಓಡಾಟ ಮಾಡ್ತಾರೆ ಅಂತಂದ್ರೆ ಆ ಭ್ರಷ್ಟಾಚಾರದ ಹಣದಲ್ಲಿ ಖರೀದಿಸಿದಂತಹ ವಿಮಾನದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಪ್ರಯಾಣ ಮಾಡ್ತಾರೆ ಅಂತಂದ್ರೆ ಪ್ರಧಾನಮಂತ್ರಿಗಳ ಅವರ ಮೌಲ್ಯ ಏನಾಯ್ತು, ಅವರ ನೈತಿಕತೆ ಏನಾಯ್ತು? ಅದಾನಿ ಜೊತೆಲಿ ಕೂತ್ಕೊಂಡು ಫ್ಲೈಟಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾ ಕೂತ್ಕೊಳ್ತಾರೆ. ಹಾಗಾದ್ರೆ ಪ್ರಧಾನಮಂತ್ರಿಗಳ ನೈತಿಕತೆ ಏನಾಯ್ತು ಸ್ವಾಮಿ? ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ನಾವು ಯಾರು ಮಾತಾಡೋದೇ ಇಲ್ಲ. ಅದಾನಿಯವರಿಗೆ ಛೀಮಾರಿ ಹಾಕಿದಾರ? ನರೇಂದ್ರ ಮೋದಿ ಅವರ ಆಫೀಸ್ನಿಂದ ಪಿ ಎಂ ಒ ಇಂದ ಏನಾದರೂ ಟ್ವೀಟ್ ಮಾಡಿದಾರ ಛೀಮಾರಿ ಹಾಕಿ? ಹಣಕಾಸು ಸಚಿವರು ಏನಾದರೂ ಛೀಮಾರಿ ಹಾಕಿದಾರ? ಅಥವಾ ವಿದೇಶಾಂಗ ಇಲಾಖೆಯವರು ಏನಾದರೂ ಛೀಮಾರಿ ಹಾಕಿದಾರ? ಏನೂ ಇಲ್ಲ. ಯಾರಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಏನೂ ಇಲ್ಲ. ನಾವೆಲ್ಲ ದೇಶಭಕ್ತರು, ದೇಶಭಕ್ತದ ಭಕ್ತರ ಪಕ್ಷ ಅಂತ ಹೇಳ್ಕೊಳ್ತಾರಲ್ಲ, ದೇಶಭಕ್ತರ ಪಕ್ಷದ ಅಧ್ಯಕ್ಷರಾಗ್ಲಿ ಅವರ ಕಾರ್ಯಕರ್ತರಾಗ್ಲಿ ಇದರ ಬಗ್ಗೆ ಏನಾದರೂ ಖಂಡನೆ ವ್ಯಕ್ತಪಡಿಸಿದಾರಾ? ಖಂಡಿತ ಇಲ್ಲ. ಬಾಯಿ ಮುಚ್ಚಿ ಕೂತಿರುವಂತಹ ಮಾಧ್ಯಮಗಳು ಇಂಥ ವಿಚಾರಗಳನ್ನು ಮಾತನಾಡೋದೇ ಇಲ್ಲ. ಈ ದೇಶಕ್ಕೆ ಏನೋ ಆಘಾತವನ್ನು ತರುವಂತಹ ವಿಚಾರಗಳ ಬಗ್ಗೆ ನಮ್ಮ ಮಾಧ್ಯಮಗಳು ಬಾಯಿ ತೆರೆಯೋದೇ ಇಲ್ಲ, ನಮ್ಮ ದೇಶದ ಪ್ರಜೆಗಳು ಬಾಯಿ ತೆರೆಯೋದಿಲ್ಲ. ಅದಾನಿ ಯಾವ ರೀತಿ ಸಂಪಾದನೆ ಮಾಡಿದಾರ್ರಿ? ಇವತ್ತು ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಅಡ್ವ ಅದಾನಿ, ಮುಖೇಶ್ ಅಂಬಾನಿ ಅವರು ಬರ್ತಾರೆ ಅಂತಂದ್ರೆ ಯಾವ ರೀತಿ ಸಂಪಾದನೆ ಮಾಡಿದ್ದಾರೆ ಅಂತ ಗೊತ್ತಾಯ್ತಲ್ಲ. ವಿದೇಶದಲ್ಲೇ ಲಂಚ ಕೊಡ್ತಾ ಇರುವಂತವರು ಇನ್ನು ಭಾರತ ದೇಶದಲ್ಲಿ ಲಂಚ ಬಾಕತನದ ಭಾರತ ದೇಶದಲ್ಲಿ ಇನ್ನೆಷ್ಟು ಇವರು ಲಂಚ ಕೊಟ್ಟಿರ್ಬೋದು, ಇನ್ನೆಷ್ಟು ಲಂಚ ಕೊಟ್ಟು ಇವರು ಕೆ ಉದ್ಯಮಗಳನ್ನ ಇವರು ನಿರ್ವಹಣೆಗೆ ತಗೊಂಡಿರ್ಬೋದು. ವಿಚಾರ ಮಾಡಿ. ನಮ್ಮ ಹಣ ರೀ, ಈ ಜನರ ತೆರಿಗೆ ಹಣ ಇದು.
ನಾವು ಬೇರೆದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ ಹೊರತು ನಮ್ಮ ತೆರಿಗೆ ಹಣದ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದೀವ ನಾವು? ಖಂಡಿತ ಇಲ್ಲ. ಎಲ್ಲಿವರೆಗೂ ನಾವು ಯೋಚನೆ ಮಾಡೋದಿಲ್ಲೋ, ಎಲ್ಲಿವರೆಗೂ ನಮ್ಮ ದೇಶದ ಎಕನಾಮಿ, ನಮ್ಮ ಹಣ ಈ ರೀತಿ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ದಾರೋ, ಎಷ್ಟು ಜನ ಲಲಿ ನೀರವ್ ಮೋದಿ ಅಂತೆ, ಲಲಿತ್ ಮೋದಿ ಅಂತೆ, ಇವರೆಲ್ಲನೂ ದೇಶ ಬಿಟ್ಟು ಓಡೋದ್ರಲ್ರಿ. ನಮ್ಮ ವಿಜಯ ಮಲ್ಯ ದೇಶ ಬಿಟ್ಟು ಓಡೋದ್ನಲ್ರಿ. ವಿಜಯ ಮಲ್ಯನ ಕರ್ಕೊಂಡು ಬರೋದಕ್ಕೆ ನರೇಂದ್ರ ಮೋದಿಯವರು ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಹೆಂಗ್ ಪುಂಗ್ಲಿ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ರಲ್ಲಪ್ಪ. ವಿಜಯ ಮಲ್ಯನ ಕರ್ಕೊಂಡು ಬರಕ್ ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಹತ್ತು ವರ್ಷ ಆಯ್ತಲ್ಲ, ಎಲ್ಲಿ ವಿಜಯ ಮಲ್ಯ? ಎಲ್ಲಿ? ಲಕ್ಷಾಂತರ ಕೋಟಿ ರೂಪಾಯಿಯನ್ನ ಭಾರತಕ್ಕೆ ಮೋಸ ಮಾಡಿ ಹೋಗಿದಾರಲ್ಲ, ಎಲ್ಲಿ ಹೋದ್ರು? ಈಗ ಯಾರು ಬಾಯಿ ತೆಗೆಯೋದೇ ಇಲ್ವಲ್ಲ. ಲಕ್ಷಾಂತರ ಕೋಟಿ ರೂಪಾಯಿನ ಸಾಲವನ್ನ ಮನ್ನಾ ಮಾಡುವಂತಹ ಪ್ರಧಾನಮಂತ್ರಿಗಳು ಈ ದೇಶದ ಬಡವರ ಸಾಲವನ್ನ ಮನ್ನಾ ಮಾಡ್ತಾರ? ಮೇಕ್ ಇನ್ ಇಂಡಿಯಾ ಅಂತಂದ್ರು ಎಲ್ಲಿ? ಸ್ವಚ್ಛ ಭಾರತ್ ಅಂದ್ರು ಎಲ್ಲಿ? ಇಡೀ ರೈಲ್ವೆ ಡಿಪಾರ್ಟ್ಮೆಂಟ್ ಅನ್ನ ಬಡವರು ಓಡಾಡ್ತಾ ಇದ್ದಂತ ಪ್ಯಾಸೆಂಜರ್ ಟ್ರೈನ್ಗಳನ್ನು ನಿಲ್ಲಿಸ್ಬಿಟ್ಟು ವಂದೇ ಭಾರತ್ ಟ್ರೈನ್ಗಳನ್ನ ಬಿಟ್ಟ ಬಿಡುವಂಥದ್ದು. ಅಂದ್ರೆ ಈ ದೇಶದ ಪ್ರಜೆಗಳಿಗೆ ಅವರು ಪ್ರಾಮಾಣಿಕವಾಗಿ ಜೀವನ ಮಾಡೋದಕ್ಕೆ ಅವರು ಅವಕಾಶವೇ ಕೊಡ್ತಾ ಇಲ್ಲ. ಎಲ್ಲ ಮಾಧ್ಯಮಗಳನ್ನ ಖರೀದಿ ಮಾಡಿದಾದ್ಮೇಲೆ ಈ ದೇಶದಲ್ಲಿ ಪ್ರಶ್ನೆ ಕೇಳೋರೇ ಇಲ್ಲ. ಹನ್ನೊಂದು ವರ್ಷ ಆಗಿದೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಒಂದು ಸುದ್ದಿಗೋಷ್ಠಿ ಮಾಡಿ. ಇದು ಪ್ರಜಾಪ್ರಭುತ್ವ ದೇಶ. ಇವರಿಗೆ ಬೇಕಾದಂಗೆ ಅದಾನಿ, ಅಂಬಾನಿ ಇಂಥವರಿಗೆ ಸಹಕಾರ ಕೊಟ್ಕೊಂಡು ಇಡೀ ದೇಶದ ತೆರಿಗೆ ಹಣವನ್ನ, ದೇಶದ ಸಂಪತ್ತನ್ನ ಆ ಉದ್ಯಮಿಗಳಿಗೆ ಅರ್ಪಿಸ್ತಾ ಇದ್ದಾರಲ್ಲ, ಇದು ಖಂಡನೀಯ ಅಲ್ವಾ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.